Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವ್ಯಾರು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇವತ್ತು ನಾನು ಬಂದು ಮೀಶೋದಲ್ಲಿ ಸ್ವಲ್ಪ ಪ್ರಾಡಕ್ಟ್ಗಳನ್ನ ತರಿಸಿದ್ದೀನಿ. ಅದನ್ನೆಲ್ಲ ಯೂಸ್ ಮಾಡಿ ನೋಡಿದ್ದೀನಿ, ಎಲ್ಲ ತುಂಬ ಚೆನ್ನಾಗಿದೆ. ಹಾಗಾಗಿ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಫಸ್ಟ್ ಬಂದು ನಾನು ತುರಮಣೆ ತರಿಸ್ಕೊಂಡೆ. ನೋಡಿ ಯಾವ ಥರ ಇದೆ ತುರಮಣೆ ಇದು. ಇದು ಬಂದು ತುರಮಣೆ three hundred three hundred three hundred ಒಳಗಿರ್ಬೋದು ಇದು ಅಷ್ಟೇ. ನೋಡಿ ಈ ಥರ ಇದೆ ತುರಮಣೆ. ಇದಕ್ಕೆ ಬಂದು ಈ ಥರ ಕೊಟ್ಟಿದ್ದಾರೆ ಕ್ಯಾಪು. ಇದು ಬಂದು ಶೆಲ್ಫ್ ಮೇಲೆ ಹಿಂಗೆ ಇಟ್ಕೊಂಡ್ಬಿಟ್ಟು ತುರಿಬೋದು, ತುಂಬ ಚೆನ್ನಾಗೈತೆ, ನೀಟಾಗಿ ತುರ್ಕೋಬೋದು. ಈಗ ಕೈ ಕಾಲು ನೋವಿರೋರು ಕುತ್ಕೊಂಡು ತುರಿಯೋಕ್ಕಾಗಲ್ಲ ನನಗೆ ಕಾಯಿನ ಅಂತ ಅಂದರೆ ಈ ಥರ ತರಿಸ್ಕೊಂಬಿಟ್ಟು ನೀವು ಶೆಲ್ಫ್ ಮೇಲೆ ಇಟ್ಕೊಂಬಿಟ್ಟು ನೀಟಾಗಿ ತುರ್ಕೋಬೋದು. ಇದ್ರದ್ದನ್ನ ನಾನು ಲಿಂಕ್ನ ಹಾಕ್ತೀನಿ. ಇದು ನೋಡಿ ಮೀಶೋದಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಇದು ಬಂದು ನಾನು ಯೂಸ್ ಮಾಡಿ ನೋಡಿದ್ದೀನಿ, ತುಂಬ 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 ಚೆನ್ನಾಗೈತೆ, ಸೂಪರಾಗೈತೆ. ನಾನು ಅದಕ್ಕೆ ಯೂಸ್ ಮಾಡಾದ್ಮೇಲೆ ಹೇಳೋಣ ಅಂತ ನಾನು ತೋರಿಸಿರ್ಲಿಲ್ಲ, ಅದಕ್ಕೆ ನಾನು ಯೂಸ್ ಆದಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಇದೆ ತುರಮಣೆ. ಇದು ಬದಿ ಇಷ್ಟೇ, ಬರೀ ಹಿಂಗೆ ಶೆಲ್ಫ್ ಇರ್ತಾರೆ, ಹಿಂಗೆ ಶೆಲ್ಫಿಗೆ ಇಟ್ಟರೆ ಇದು ಅಟ್ಯಾಚ್ ಆಗುತ್ತೆ, ಇದು ಅಲ್ಲಾಡೋದು ಇಲ್ಲ. ಹಿಂಗೆ ಇಟ್ಕೊಂಡು ಹಿಂಗೆ ಕಾಯಿ ತುರಿಬೋದು, ತುಂಬ ಚೆನ್ನಾಗಿದೆ. ನೀಟಾಗೂ ಅಷ್ಟೇ ಕಾಯಿ ತುರ್ಕೊಳುತ್ತೆ. ಇಲ್ಲಿಗೆ ಒಂದು ತಟ್ಟೆ ಹಾರ ಇಟ್ಬಿಟ್ರೆ ಅಷ್ಟೇ. ನೋಡಿ ಈ ಥರ ಇದೆ. ಇದು ಏನಾರ ಮುಟ್ಟಿ ಕೈಗೆ ಕುಯ್ಕೊಳತ್ತೆ ಅಂದರೆ ಈ ಥರ ಕೊಟ್ಟಿದ್ದಾರೆ. ಇದನ್ನ ಹಿಂಗೆ ಕವರ್ ಮಾಡಿಬಿಟ್ರೆ ಮುಗೀತು ಅಷ್ಟೇ. ನೆಕ್ಸ್ಟ್ ಬಂದು ನಾನು ಈ ಪ್ರಾಡಕ್ಟ್ ತರಿಸಿದ್ದೇನೆ. ಇದೇನು ಅಂದರೆ ಇದು ಕಟ್ಟರು. ತರಕಾರಿ ಎಲ್ಲ ಕಟ್ ಮಾಡ್ಬೋದು, ಹಾಗೆ ರೊಟ್ಟಿ ಚಪಾತಿ ಎಲ್ಲ ಮಾಡ್ಬೋದು ಇದರಲ್ಲಿ, ತುಂಬ ಚೆನ್ನಾಗೈತೆ. ಇದು ಅಷ್ಟೇ ಶೆಲ್ಪಿಗೆ ಹಿಂಗೆ ಇಟ್ಬಿಟ್ಟು ಕಟ್ ಕಟ್ ಮಾಡ್ಬೋದು. ಶೆಲ್ಪಿಗೆ ಇಟ್ಬಿಟ್ಟು ಕಟ್ ಮಾಡ್ಬೋದು, ಹಾಗೆ ಚಪಾತಿ ಸಹ ಒತ್ಬೋದು, ರೊಟ್ಟಿ ತ ಸಹ ಒತ್ಬೋದು. ಇದು ಅಷ್ಟೇ ಗ್ರಿಪ್ಪಾಗಿ ಶೆಲ್ಪಿಗೆ ಕೂರುತ್ತೆ, ಈ ಥರ ಕೊಟ್ಟಿದ್ದಾರೆ. ಇದು ತುಂಬ ಚೆನ್ನಾಗೈತೆ. ಈ ಕಟರ್ಗಳು ಪ್ಲಾಸ್ಟಿಕ್ಕು ಮರದ್ದು ಎಲ್ಲ ಉಪಯೋಗಿಸಿದ್ರೆ ಅದು ಎಲ್ಲ ಹೆಚ್ಚುತ್ತಾ ಹೆಚ್ಚುತ್ತಾ ಮತ್ತೆ ಹೊಟ್ಟೆ ಒಳಗೆ ಹೋಗುತ್ತೆ. ಇದಾದರೆ ಏನೂ ಆಗಲ್ಲ, ತುಂಬ ಚೆನ್ನಾಗೈತೆ. ಇದು ಅಷ್ಟನ್ನು ಯೂಸ್ ಮಾಡಿ ಹೇಳೋಣ ಅನ್ಕಂಡೆ, ಯೂಸ್ ಮಾಡಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗೈತೆ. ನೆಕ್ಸ್ಟ್ ಬಂದು ನಾನು ಇದು ಲ್ಯಾಪ್ಟಾಪಿಗೆ ಬ್ಯಾಗ್ ತರಿಸಿದೆ. ಇದು ಅಷ್ಟೇ, ಇದು ಆಫರಲ್ಲಿ ಬಂದು ಟೂ ಹಂಡ್ರೆಡು, ನೂರ ತೊಂಬತ್ತು ರೂಪಾಯಿ ಇರ್ಬೋದು ಅಷ್ಟೇ ಅಷ್ಟರೊಳಗೆ. ಇದು ಬಂದು ಇದು ಬಂದು ಪ್ರೈಸ್ ಬಂದು ಇದು ಅಷ್ಟೇ ತ್ರೀ ಹಂಡ್ರೆಡು, ತ್ರೀ ಟ್ವೆಂಟಿನೋ ತ್ರೀ ಹಂಡ್ರೆಡೇ ಇರ್ಬೋದು ಅಷ್ಟೇ. ಇದ್ರದ್ದು ಅಷ್ಟೇ ನಾನು ಸೈಡಲ್ಲಿ ಹಾಕಿರ್ತೀನಿ ಪ್ರೈಸ್ನ ಎಷ್ಟು ಅಂತ ನೋಡಿ. ಹಾಗೆ ಇದು ಬಂದು ಲ್ಯಾಪ್ಟಾಪ್ ಬ್ಯಾಗು, ಇದು ಅಷ್ಟೇ ತುಂಬ ಚೆನ್ನಾಗೈತೆ. ಇದು ಆಫರಲ್ಲೇ ಸಿಕ್ಕಿದ್ದು ನನಗೆ. ನಾನು ಇದ್ರದ್ದು ಪಕ್ಕದಲ್ಲಿ ಹಾಕ್ತೀನಿ ಏನು ಪ್ರೈಸು ಅಂತ. ಈ ಥರ ಇದೆ. ಇದಕ್ಕೊಂದು ಜಿಪ್ ಕೊಟ್ಟಿದ್ದಾರೆ ಹಿಂಗೆ ಕ್ಲೋಸ್ ಮಾಡೋಕ್ಕೆ, ಮತ್ತು ಇಲ್ಲೊಂದು ಜಿಪ್ ಕೊಟ್ಟಿದ್ದಾರೆ. ಹಾಗೆ ಬಂದು ಇದೊಂದು ಪೌಚು, ಇದು ಸಹ ಪೌಚ್ ಬಂದೈತೆ. ಇದು ಬಂದು ಚಾರ್ಜರ್ ವೈರು, ಮೌಸು ಎಲ್ಲ ಇಟ್ಕೋಬೋದು ಈ ಥರ. ತುಂಬ ಚೆನ್ನಾಗೈತೆ ಇದು ಅಷ್ಟೇ. ಇದು ಫುಲ್ ಕ್ಲೋಸ್ ಆಗುತ್ತೆ ಲ್ಯಾಪ್ಟಾಪ್ ಬ್ಯಾಗು. ಇದನ್ನು ಅಷ್ಟೇ ಯೂಸ್ ಮಾಡಿದ್ದೀನಿ ತುಂಬ ದಿನದಿಂದ, ಇದು ಏನೂ ಆಗಿಲ್ಲ, ತುಂಬ ಚೆನ್ನಾಗೈತೆ. ನೆಕ್ಸ್ಟ್ ಬಂದು ನಾನು ಇದೊಂದು ಕೂಮ್ ತರಿಸಿದ್ದೆ. ಇದು ಅಷ್ಟೇ ಚೆನ್ನಾಗೈತೆ ಕೂಮು. ನೋಡಿ ಈ ಥರ ಅಂದರೆ ಅಲ್ಲಿ ಬರುತ್ತೆ ಈ ಥರ. ಬಾಚಿ ಕೂದಲೆಲ್ಲ ಸಿಗಾಕಣತ್ತಲ್ಲ, ಹಿಂಗೆ ತೆಗಿಯೋಕ್ಕಾಗಲ್ವಲ್ಲ, ಇಲ್ಲಿ ಹಾಕಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಹಾಕು. ಇದನ್ನು ಬಂದು ಲಾಕ್ ಬಂದು ಹಿಂಗಂದರೆ ಇದು ಒಳಗೋಗುತ್ತೆ, ಕೂದಲನ್ನ ತೆಗೆದು ಹಿಂಗೆ ಎಸಿಬೋದು. ಇದು ಅಷ್ಟೇ ತುಂಬ ಚೆನ್ನಾಗೈತೆ. ಇದು ಬಂದು ಹಂಡ್ರೆಡ್ ಇರ್ಬೋದು ಅನಿಸುತ್ತೆ. ಇದ್ರದ್ದು ಅಷ್ಟೇ ಪ್ರೈಸ್ ನಾನು ಸೈಡಲ್ಲಿ ಹಾಕ್ತಾ ಇರ್ತೀನಿ ನೋಡಿ. ಈ ಥರ ಇದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಇದೆ. ಬಾಚ್ಬೋದು, ನೀಟಾಗಿ ಬಾಚ್ಬೋದು. ಇದು ನೋಡಿ ಈ ಥರ ತುಂಬ ಚೆನ್ನಾಗಿದೆ. ಇದು ಲಾಕ್ ಬಂದು ಒಳಗೆ ಹೋಗುತ್ತೆ. ನೆಕ್ಸ್ಟ್ ಬಂದು ನಾನು ವಾಚ್ ಬಾಕ್ಸ್ ತರಿಸ್ದೆ, ನಮ್ಮ ಮನೆಯವ್ರಿಗೆ ವಾಚ್ಗಳ್ನ ಇಡೋಣ ಅಂತ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಫೋರ್ ಟ್ವೆಂಟಿನೋ ಫೋರ್ ಹಂಡ್ರೆಡೋ ಇರ್ಬೋದು ಅಷ್ಟೇ. ಇದ್ರದ್ದು ಅಷ್ಟೇ ಪ್ರೈಸ್ ಬಂದು ನಾನು ಪಕ್ಕದಲ್ಲಿ ಹಾಕ್ತಾ ಇರ್ತೀನಿ ನೋಡಿ. ಇದು ಅಷ್ಟೇ ತುಂಬ ಚೆನ್ನಾಗೈತೆ. ಇದು ಕಲರ್ಸ್ ಇದೆ, ನಿಮ್ಗೆ ಯಾವ ಕಲರ್ ಬೇಕೋ ಆ ಥರ ತರಿಸ್ಕೊಬೋದು. ನಾನು ಈ ಕಲರ್ ತರ್ಸ್ಕೊಂಡಿದ್ದು ಚೆನ್ನಾಗೈತೆ ಅಂತ. ಇದು ಓಪನ್ ಮಾಡಿದ್ರೆ ಈ ಥರ ಇದೆ ನೋಡಿ ವಾಚ್ ಬಾಕ್ಸು. ಈ ಥರ ವಾಚ್ಗಳನ್ನ ಫುಲ್ ನೀಟಾಗಿ ಜೋಡಿಸ್ಕೋಬೋದು. ಹಾಗೆ ಇಲ್ಲಿ ಏನಾರ ಇಟ್ಕೋಬೋದು ನಾವು. ಇಲ್ಲಿ ನಾನು ಚಾರ್ಜರ್ ವೈರ್ ಥರ ಬರುತ್ತಲ್ಲ ಅದನ್ನು ಇಟ್ಟಿದ್ದೀನಿ. ಇದು ಸ್ಮಾರ್ಟ್ ವಾಚಿಂದು ಚಾರ್ಜರ್ ವೈರು ಈ ಥರ ಇಟ್ಕೋಬೋದು ನೋಡಿ. ಇದನ್ನು ಅಷ್ಟೇ ಯೂಸ್ ಮಾಡಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗೈತೆ. ನಾನು ಬಂದು ಮೀಶೋದಲ್ಲಿ ಇಷ್ಟು ಐಟಮ್ಗಳನ್ನ ಪರ್ಚೇಸ್ ಮಾಡಿದ್ದೀನಿ. ಇದರಲ್ಲೆಲ್ಲ ನಾನು ಉಪಯೋಗಿಸೆ ಉಪಯೋಗಿಸ್ಬಿಟ್ಟೆ ನಾನು ನಿಮಗೆ ಹೇಳ್ತಾ ಇರೋದು. ಎಲ್ಲ ಅಷ್ಟೇ ತುಂಬ ಚೆನ್ನಾಗೈತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye.